ಆತ್ಮೀಯ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ಎಲ್ಲರೂ ಕೂಡ ನಿಮ್ಮ ರಿಸಲ್ಟ್ ಅನ್ನ ನೋಡಿದ್ದೀರಾ. ಎಲ್ರಿಗೂ ಕೂಡ ನೀವು ಅನ್ಕೊಂಡಂಗೆ ಫಲಿತಾಂಶ ಬಂದಿದೆ ಅಂತ ಹೇಳಿ ಅನ್ಕೊಳ್ತೇನೆ. ಯಾರಿಗಾದ್ರೂ ನಿಮ್ಮ ಫಲಿತಾಂಶದ ಮೇಲೆ ಅಸಮಾಧಾನ ಇತ್ತು ಅಂತ ಹೇಳಿದ್ರೆ ಮರು ಮೌಲ್ಯಮಾಪನಕ್ಕೆ ಮತ್ತು ಮರು ಎಣಿಕೆಗೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಹಾಗಿದ್ರೆ ಯಾವ ರೀತಿ ನೀವು ಮರು ಮೌಲ್ಯಮಾಪನಕ್ಕೆ ಹಾಗೆ ಮರು ಎಣಿಕೆಗೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ ನಾನು ಈ ದಿನದ ವಿಡಿಯೋನಲ್ಲಿ ತಿಳಿಸ್ಕೊಡ್ತೇನೆ. ಮರು ಮೌಲ್ಯಮಾಪನಕ್ಕೆ ಅಥವಾ ಮರು ಎಣಿಕೆಗೆ ಅರ್ಜಿಯನ್ನ ಸಲ್ಲಿಸಬೇಕು ಅಂತ ಹೇಳಿದ್ರೆ ಅದಕ್ಕಿಂತ ಮುಂಚೆ ನೀವು ನಿಮ್ಮ ಉತ್ತರ ಪತ್ರಿಕೆಯ ಒಂದು ಹಾರ್ಡ್ ಕಾಪಿಯನ್ನ ತರಿಸ್ಕೋಬೇಕಾಗುತ್ತೆ. ಆ ನಿಮ್ಮ ಉತ್ತರ ಪತ್ರಿಕೆಯ ಹಾರ್ಡ್ ಕಾಪಿಯನ್ನ ಹೇಗೆ ತರಿಸ್ಕೊಳ್ಳೋದು ಅನ್ನೋದನ್ನ ಕೂಡ ಈ ದಿನದ ವಿಡಿಯೋನಲ್ಲಿ ನಾನು ನಿಮ್ಗೆ ಡೀಟೇಲ್ ಆಗಿ ತಿಳಿಸ್ಕೊಡ್ತೀನಿ.
ವಿದ್ಯಾರ್ಥಿಗಳೇ, ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶವನ್ನು ಪ್ರಕಟಣೆ ಮಾಡಿದೆ. ಈಗಾಗಲೇ ಎಲ್ಲರೂ ಕೂಡ ಫಲಿತಾಂಶವನ್ನು ವೀಕ್ಷಿಸಿದ್ದೀರಾ. ಯಾರೆಲ್ಲ ವಿದ್ಯಾರ್ಥಿಗಳು ಮರು ಮೌಲ್ಯಮಾಪನಕ್ಕೆ ಹಾಗೆ ಮರು ಎಣಿಕೆಗೆ ಅರ್ಜಿಯನ್ನು ಸಲ್ಲಿಸಬೇಕಂತಿದ್ದೀರೋ ನಿಮಗೆ ಇಲ್ಲಿ ನಾನು ವಿಶೇಷವಾಗಿ ಫುಲ್ ಮಾಹಿತಿಯನ್ನು ನೀಡ್ತಾ ಹೋಗ್ತೀನಿ. ಮರು ಎಣಿಕೆ ಹಾಗೂ ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಹೇಳಿದ್ರೆ ಮೊದಲು ನೀವು ಉತ್ತರ ಪತ್ರಿಕೆಯ ಹಾರ್ಡ್ ಕಾಪಿಯನ್ನು ಪಡೆದುಕೊಳ್ಬೇಕಾಗತ್ತೆ. ಉತ್ತರ ಪತ್ರಿಕೆಗಳ ಸ್ಕ್ಯಾನ್ ಪ್ರತಿಯನ್ನು ಪಡಿಬೇಕು ಅಂತ ಹೇಳಿದ್ರೆ ನೀವು ಅದಕ್ಕೆ ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕಬೇಕು. ಒಂಬತ್ತನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರನೇ ತಾರೀಕು ಮೇ ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ನೀವು ಸ್ಕ್ಯಾನ್ ಕಾಪಿಯನ್ನು ಪಡೆದುಕೊಳ್ಳೋದಕ್ಕೆ, ನಿಮ್ಮ ಆನ್ಸರ್ ಶೀಟ್ನ ಸ್ಕ್ಯಾನ್ ಕಾಪಿಯನ್ನು ಪಡೆದುಕೊಳ್ಳೋದಕ್ಕೆ ಅಪ್ಲಿಕೇಶನನ್ನು ಹಾಕ್ಬೋದು. ಹಾಗೆ ಈ ಒಂದು ಸ್ಕ್ಯಾನ್ ಉತ್ತರ ಪತ್ರಿಕೆಗಳೇನಿದಾವಲ್ಲ ಅದಕ್ಕೋಸ್ಕರ ಸ್ವಲ್ಪ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಆ ಚಾರ್ಜನ್ನು ನೀವು ಆನ್ಲೈನ್ ಪೇಮೆಂಟ್ ಕೂಡ ಮಾಡ್ಬೋದು. ಅಕಸ್ಮಾತ್ ಆನ್ಲೈನ್ ಪೇಮೆಂಟ್ ಇಲ್ಲ ಅಂತ ಹೇಳಿದ್ರೆ ಚಲನ್ ಡೌನ್ಲೋಡ್ ಮಾಡಿಕೊಂಡು ನೀವು ಬ್ಯಾಂಕಿಗೆ ಆ ಅಮೌಂಟನ್ನು ಕಟ್ಬೋದಾಗಿದೆ. ಒಂಬತ್ತನೇ ತಾರೀಕಿಂದ ಹದಿನೇಳನೇ ತಾರೀಕು ಮೇ ಒಳಗಡೆ ನೀವು ಈ ಒಂದು ಹಣವನ್ನು ಪಾವತಿ ಮಾಡಬೇಕು. ನಂತರ ಉತ್ತರ ಪತ್ರಿಕೆಗಳ ಮರು ಎಣಿಕೆಗೆ ಮತ್ತು ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನು ಸಲ್ಲಿಸಲು ನಿಗದಿಪಡಿಸಿರ್ತಕ್ಕಂಥ ದಿನಾಂಕ ಅಂದರೆ ಹದಿಮೂರನೇ ತಾರೀಕು ಮೇಯಿಂದ ಇಪ್ಪತ್ತೆರಡನೇ ತಾರೀಕು ಮೇ ತನಕ. ಅಂದರೆ ಫಸ್ಟು ನೀವು ಸ್ಕ್ಯಾನ್ ಕಾಪಿಗೆ ಅಪ್ಲೈ ಮಾಡ್ತೀರಾ ಒಂಬತ್ತನೇ ತಾರೀಕಿಂದ ಹದಿನೇಳನೇ ತಾರೀಕು ತನಕ. ನಂತರ ಸ್ಕ್ಯಾನ್ ಕಾಪಿ ಬಂದಮೇಲೆ ಅದರಲ್ಲಿ ಏನಾದರೂ ಚೇಂಜಸ್ ಇದೆ ಅಂತ ಹೇಳಿದ್ರೆ ಮರು ಎಣಿಕೆ ಮತ್ತು ಮೌಲ್ಯ ಮರು ಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಡೇಟ್ ಯಾವಾಗಿದೆ, ಹದಿಮೂರನೇ ತಾರೀಕು ಮೇಯಿಂದ ಇಪ್ಪತ್ತೆರಡನೇ ತಾರೀಕು ಮೇ ತನಕ ಇದೆ. ಈ ಒಂದು ಶುಲ್ಕ ಕೂಡ ಅಷ್ಟೇ, ನೀವು ಆನ್ಲೈನ್ ಬ್ಯಾಂಕಿಂಗ್ ಇಲ್ಲ ಅಂತ ಹೇಳಿದ್ರೆ ಚಲನನ್ನು ಡೌನ್ಲೋಡ್ ಮಾಡಿಕೊಂಡು ಕಟ್ಬೋದಾಗಿದೆ. ಹಾಗೆ ಭೌತಿಕವಾಗಿ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇಲ್ಲ. ಹಾಗೆ ಇನ್ನೊಂದು ವಿಷಯ ಕೊಟ್ಟಿದ್ದಾರೆ, ಮರು ಎಣಿಕೆ ಉಚಿತವಾಗಿರುತ್ತೆ, ಅದಕ್ಕೆ ಏನು ಪ್ರತ್ಯೇಕ ಶುಲ್ಕ ಇರೋದಿಲ್ಲ. ಮರು ಎಣಿಕೆ ಮಾಡಿದಾಗ ಅಂಕಗಳಲ್ಲಿ ಏನಾದರೂ ಡಿಫ್ರೆನ್ಸ್ ಇತ್ತು ಅಂತ ಹೇಳಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಅದನ್ನು ಪರಿಶೀಲಿಸಿ ಸಂಬಂಧಿಸಿದ ಶಾಲೆಗೆ ರಿಸಲ್ಟನ್ನು ಕಳಿಸ್ತಾರೆ.
ಹಾಗೆ ಇನ್ನು ಶುಲ್ಕವನ್ನು ನಾವು ನೋಡೋದಾದರೆ, ಈಗ ಸ್ಕ್ಯಾನ್ ಕಾಪಿಯನ್ನು ಪಡ್ಕೋಬೇಕು ಅಂದರೆ ಅದಕ್ಕೆ ನಿಗದಿಪಡಿಸಿರ್ತಕ್ಕಂಥ ಶುಲ್ಕವನ್ನು ನಾವು ನೋಡೋದಾದರೆ, ಒಂದು ವಿಷಯದ ಸ್ಕ್ಯಾನ್ ಕಾಪಿಯನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ, ಸಪೋಸ್ ನೀವು ಯಾವುದೇ ಒಂದು ಸಬ್ಜೆಕ್ಟ್ನ ಸ್ಕ್ಯಾನ್ ಕಾಪಿಯನ್ನು ಪಡ್ಕೋಬೇಕು ಅಂತ ಹೇಳಿದ್ರೆ ಒಂದು ಸ್ಕ್ಯಾನ್ ಕಾಪಿಗೆ ನಾನ್ನೂರ ಹತ್ತು ರೂಪಾಯಿ ಆಗುತ್ತೆ. ಹಾಗೆ ಯಾವುದೇ ಒಂದು ವಿಷಯದ ಮರು ಮೌಲ್ಯಮಾಪನಕ್ಕೆ ನಿಮಗೆ ಎಂಟುನೂರ ಹತ್ತು ರೂಪಾಯಿ ಆಗುತ್ತೆ. ಇನ್ನು ನಂತರ ಆಫ್ಲೈನ್ ಚಲನ್ ಮೂಲಕ ನೀವೇನಾದರೂ ಪಾವತಿ ಮಾಡಿದ್ರಿ ಅಂತ ಹೇಳಿದ್ರೆ ಸ್ಕ್ಯಾನ್ ಪ್ರತಿ ಪಡ್ಕೊಳ್ಳೋದಕ್ಕೆ ನಾನ್ನೂರ ಇಪ್ಪತ್ತು ರೂಪಾಯಿ ಆಗುತ್ತೆ. ಹಾಗೆ ಮರು ಮೌಲ್ಯಮಾಪನಕ್ಕೆ ಎಂಟುನೂರ ಇಪ್ಪತ್ತಾಗುತ್ತೆ. ಹಾಗೆ ಆಫ್ಲೈನ್ ಚಲನ್ ಮೂಲಕ ಯೂನಿಯನ್ ಬ್ಯಾಂಕ್ ಆಫ್ ಇಂಡಿಯಾನಲ್ಲಿ ನೀವು ಶುಲ್ಕ ಪಾವತಿ ಮಾಡಿದ್ರಿ ಅಂತ ಹೇಳಿದ್ರೆ ಸ್ಕ್ಯಾನ್ ಪ್ರತಿ ಪಡೆಯೋದಕ್ಕೆ ನಾನ್ನೂರ ಹತ್ತಾಗುತ್ತೆ, ಮರು ಮೌಲ್ಯಮಾಪನಕ್ಕೆ ಎಂಟುನೂರ ಹತ್ತು ರೂಪಾಯಿ ಆಗುತ್ತೆ. ಇನ್ನು ಸ್ಕ್ಯಾನ್ ಪ್ರತಿಗಾಗಿ ಯಾರೆಲ್ಲ ವಿದ್ಯಾರ್ಥಿಗಳು ಅರ್ಜಿ ಸಲ್ಲಿಸಿರ್ತೀರಲ್ವ, ನಿಮ್ಮ ಉತ್ತರ ಪತ್ರಿಕೆ ಅಂದರೆ ನಿಮ್ಮ ಸ್ಕ್ಯಾನ್ ಪ್ರತಿ ಏನಿದೆಯಲ್ವ ಅದನ್ನು ಮಂಡಳಿಯ ಜಾಲತಾಣದಲ್ಲಿ ಅಪ್ಲೋಡ್ ಮಾಡ್ತಾರೆ. ಉತ್ತರ ಪತ್ರಿಕೆಗಳನ್ನು ಅಪ್ಲೋಡ್ ಮಾಡಿದ ನಂತರ ಆ ಒಂದು ಅಪ್ಲಿಕೇಶನ್ ನಂಬರ್ನ ನಿಮ್ಮ ಮೊಬೈಲ್ಗೆ ಎಸ್ ಎಮ್ ಎಸ್ ಮಾಡ್ತಾರೆ. ಆ ಎಸ್ ಎಮ್ ಎಸ್ ಏನಿರುತ್ತಲ್ವ ಅದರಿಂದ ನೀವು ಉತ್ತರ ಪತ್ರಿಕೆಗಳನ್ನು ಡೌನ್ಲೋಡ್ ಮಾಡ್ಕೋಬೋದಾಗಿದೆ. ಸೊ ಇದೆಲ್ಲ ಯಾವ ರೀತಿ ಮಾಡೋದು ಅಂತ ಹೇಳಿ ಒಂದು ವಿಡಿಯೋ ಇದೆ. ಆ ವಿಡಿಯೋನಲ್ಲಿ ನೀವು ಕಂಪ್ಲೀಟಾಗಿ ಅಪ್ಲಿಕೇಶನ್ ಯಾವ ರೀತಿ ಹಾಕೋದು ಅಂತ ಹೇಳಿ ಕೂಡ ನೋಡ್ಬೋದಾಗಿದೆ. ಮೊದಲು ನಿಮ್ಮ ಸ್ಕ್ಯಾನ್ ಕಾಪಿಯನ್ನು ತರಿಸ್ಕೊಳ್ಳಿ. ತರಿಸ್ಕೊಂಡು ನಿಮ್ಮ ಸ್ಕೂಲ್ ಟೀಚರ್ಸ್ಗೆ ತೋರಿಸಿ. ನಿಮ್ಗೆ ಏನಾದರೂ ಅಂಕಗಳು ಬರಬೇಕು ಅಂತ ಅನಿಸಿದ್ರೆ ಮಾತ್ರ ನೀವು ಮರು ಮೌಲ್ಯಮಾಪನಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಾಗಿದೆ. ಸೊ ಇದಿಷ್ಟು ಮರು ಮೌಲ್ಯಮಾಪನ ಹಾಗೂ ಮರು ಎಣಿಕೆಗೆ ಸಂಬಂಧಿಸಿದಂಥ ಮಾಹಿತಿ. ನೀವೇನೇ ಮಾಡಬೇಕು ಅಂದರೂ ಮೊದಲು ಏನು ಮಾಡಬೇಕು, ನೀವು ಮಾಡಬೇಕಾಗಿರೋದೇನು ಅಂತ ಹೇಳಿದ್ರೆ ಮೊದಲು ಆ ವಿಷಯದ ಸ್ಕ್ಯಾನ್ ಪ್ರತಿಯನ್ನು ತೆಗೆದುಕೊಳ್ತಕ್ಕಂಥದ್ದು. ಸೊ ಈ ಮಾಹಿತಿ ನಿಮಗೆ ಉಪಯುಕ್ತವಾಯಿತು ಅಂತ ಹೇಳಿ ಅಂದ್ಕೊಂಡು, ಹಾಗೆ ಇಲ್ಲಿ ಒಂದಷ್ಟು ಸಹಾಯವಾಣಿಯ ನಂಬರ್ಸನ್ನು ಕೊಟ್ಟಿದ್ದಾರೆ. ನಿಮಗೆ ಏನಾದರೂ ಡೌಟ್ ಇತ್ತು ಅಂದರೆ ಇಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರ್ತಕ್ಕಂಥ ಸಹಾಯವಾಣಿ ಏನಿದೆಯಲ್ವ ಇದಕ್ಕೆ ಕಾಲ್ ಮಾಡಿ ನಿಮ್ಮ ಡೌಟ್ಸನ್ನು ಬಗೆಹರಿಸ್ಕೋಬೋದು. ಮೌಲ್ಯ ಮರು ಮೌಲ್ಯಮಾಪನ ಹಾಗೂ ಮರು ಎಣಿಕೆಗೆ ಸಂಬಂಧಿಸಿದಂತೆ ಅಂತೇಳಿ ಹೇಳ್ತಾ ವಿಡಿಯೋ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು.